ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಪಟಾಕಿ ಹೊಡೆದಿದ್ದೀರಾ ಅಂತ ನಂಬ್ತೀನಿ. ಓಕೆ, ನೋಡೋಣ ಇವತ್ತು ಮಾತಾ ಲಕ್ಷ್ಮಿ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ಸಂಪತ್ತು, ಸಮೃದ್ಧಿ ಸದಾ ನಿಮ್ಮ ಜೀವನದಲ್ಲಿ ತುಂಬಲಿ ಅಂತ ಪ್ರಾರ್ಥಿಸ್ತೀನಿ. ಓಕೆನಾ? ಸೊ ನೋಡೋಣ ಇವತ್ತು ತಾಯಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮಾತಾ ಮಹಾಲಕ್ಷ್ಮಿ ಮೂರು ಕಾರ್ಡ್ ತೆಗಿತೀನಿ, ನೋಡೋಣ. ಓಂ ಸಾಯಿರಾಮ್. ಬಾಬಾ, ಗಾಡ್, ಗಾಡೆಸ್, ಮಾ please bless. Find value in every penny ಅಂತ ಇದ್ದಾರೆ. ಸಿಕ್ಕಾಪಟ್ಟೆ ಖರ್ಚು ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ ಯಾರಿಗೋ. Track all expenses, no matter how small. ಎಷ್ಟು ಸಣ್ಣ ಇರಲಿ, ಸ್ವಲ್ಪ ಅಂದರೆ ನೀವೇನು ಖರ್ಚು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಸೊ ಖರ್ಚು ಯಾವುದೇ ಇರಲಿ, ಚಿಕ್ಕ ಸ ಇಷ್ಟು ತಾನೇ ಅಷ್ಟು ತಾನೇ ಅಂದ್ಕೊಂಡು ಖರ್ಚು ಮಾಡೋಕ್ಕೆ ಹೋಗಬೇಡ. ಎವ್ರಿ ಪೈಸಾ ಏನು ಖರ್ಚು ಮಾಡ್ತೀಯಾ ಅದ್ರದ್ದು ಲೆಕ್ಕ ಇಟ್ಕೋ. ನಿಜವಾಗ್ಲೂ ಬೇಕೇ ಬೇಕು ಅಂತಂದರೆ ಮಾತ್ರ ಪರ್ಚೇ ಕೊಂಡ್ಕೊಳ್ಳೋಕೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಅನ್ ಅನಾವಶ್ಯಕವಾಗಿ ಪರ್ಚೇಸ್ ಮಾಡಬೇಡ, ಕೊಂಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಮತ್ತು ಸೊ ಅಫರ್ಮೇಷನ್ ಏನಂತಂದರೆ, I find value in every penny, managing my resources with care and attention. So ಖಂಡಿತ ತಾಯಿ ಕೊಡ್ತಾ ಇದ್ದಾರೆ. ಏನು ಹೇಳಿ, ಅಬಂಡೆಂಟ್ ಬ್ಲೆಸ್ಸಿಂಗ್ಸ್, ಅಬಂಡೆಂಟ್ ಫ್ಲೋ ಇರುತ್ತೆ. ಬಟ್ ಹಾಗೆ ಅಂತ ಅಷ್ಟು ಸಿಕ್ಕಾಪಟ್ಟೆ ಖರ್ಚು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಎವ್ರಿ ಪೈಸಾ ಏನೇನು ಖರ್ಚು ಮಾಡ್ತೀಯಾ ಲೆಕ್ಕ ಇಟ್ಕೋ. ಜೊತೆಗೆ ಬೇಕೇ ಬೇಕು ಅಂದರೆ ಖರ್ಚು ಮಾಡೋಕ್ಕೆ ಹೋಗು, ಅನ್ನೆಸೆಸರಿ ಖರ್ಚು ಮಾಡಿ ತುಂಬಕ್ಕೆ ಹೋಗ್ಕೋಬೇಡ, ತುಂಬಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. Okay Mata, what else what else Mata Mahalakshmi? Develop strategic approach ಅಂತಾರೆ. Okay, strategy. Remedy, create financial strategy aligned with goals. Okay, ನೀವೇನು ಖರ್ಚು ಮಾಡ್ತಾ ಇದ್ದೀರಾ ಅದಕ್ಕೆ ನಿಮ್ದೇನು ಗೋಲ್ ಇರುತ್ತೆ ಅದಕ್ಕೆ ಪರ್ಪಸ್ಫುಲ್ ಆಗಿದೆಯಾ ಅಂತ. ಅಂದರೆ ಏನೋ ಸುಮ್ಮನೆ ಬೇಕಾರಾಗೇನೋ ಪರ್ಚೇಸ್ ಮಾಡಿ ಮಾಡಿ ತುಂಬ್ಕೋಬೇಡ. ನಿನ್ನ ಗೋಲ್ ಏನಿದೆ ಅದಕ್ಕೆ ಮಾತ್ರ ಅವಶ್ಯಕವಾಗಿರುವಂಥ ಪದಾರ್ಥಗಳನ್ನ ಪರ್ಚೇಸ್ ಮಾಡು, ಕೊಂಡ್ಕೋ. ಸುಮ್ಮ ಸುಮ್ಮನೆ ಏನೇನೋ ದುಡ್ಡಿದೆ ಅಂತ ಏನೋ ಪರ್ಚೇಸ್ ಮಾಡಿ ದುಡ್ಡು ಹಾಳು ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹ್ಞೂ So affirmation, I have a clear financial strategy aligned with my goals and aspirations. So ಅದು ಕ್ಲಿಯರಾಗಿ ಯೋಚನೆ ಮಾಡಿ, ನಾನೇನು ಮಾಡಬೇಕು ಅಂತಿದ್ದೀನಿ ಜೀವನದಲ್ಲಿ, ನಾನೇನು ಸಾಧನೆ ಮಾಡಬೇಕು ಅಂತ ಇದ್ದೀನಿ ಜೀವನದಲ್ಲಿ, ಸೊ ನನಗೇನೇನು ಅವಶ್ಯಕತೆ ಇರುತ್ತೆ, ಆ ಅವಶ್ಯಕತೆಗೆ ತಕ್ಕ ಹಾಗೆ ಏನೇನು ಬೈ ಮಾಡಬೇಕಾಗತ್ತೆ, ಪರ್ಚೇಸ್ ಮಾಡಬೇಕಾಗತ್ತೆ, ಕೊಂಡ್ಕೋಬೇಕಾಗತ್ತೆ, ಓಕೆನಾ? ಸೊ ಅಷ್ಟನ್ನು ಮಾತ್ರ ಖರ್ಚು ಮಾಡಿ, ವ್ಯಯ ಮಾಡಿ, ಅನ್ನೆಸೆಸರಿ ಏನೋ ಖರ್ಚು ಮಾಡೋಕ್ಕೆ ಹೋಗಬೇಡ ಅಂತಿದ್ದಾರೆ. ಸೊ ಕ್ಲಿಯರ್ ಇಟ್ಕೋ ಅಂತ ಇದ್ದಾರೆ. ಕ್ಲಿಯರ್ ಥಾಟ್ ಇಟ್ಕೋ, ಏನು ಬೇಕು ನಿಮ್ಮ ಗೋಲ್, ನಿಮ್ಮ ಗೋಲ್ ಅಚೀವ್ ಮಾಡೋಕ್ಕೆ. ಸ್ವಲ್ಪ ಪಟಾಕಿ ಶಬ್ದ ಎಲ್ಲ ಇರುತ್ತೆ, ಓಕೆನಾ? ಗಲಾಟೆ ಇರುತ್ತೆ, ಸಖತ್ ಗಲಾಟೆ ಮಾಡ್ತಾ ಇದ್ದಾರೆ ಅಕ್ಕ ಎಲ್ಲ. ಸೊ ಕಿವಿಗೊಟ್ಟು ಕೇಳಬೇಕು ಇವಾಗ ನೀವು, ಸಿಕ್ಕಾಪಟ್ಟೆ ಶಬ್ದ ಬರ್ತಾ ಇದೆ ಅಲ್ಲಿ, ನಾನೇನು ಮಾಡೋಕ್ಕಾಗಲ್ಲ. ಓಕೆ, what else Mata? Energize your home. Okay, home's energy reflects financial reality. Energize your home ಅಂತ ಇದ್ದಾರೆ. ದಿನ ಪೂಜೆ ಒಂದು ಟೈಮ್ಗೆ ಕರೆಕ್ಟಾಗಿ ಬೆಳಗ್ಗೆ ಸಂಜೆ ರೆಗ್ಯುಲರಾಗಿ ಪೂಜೆ ಮಾಡಿ, ಮನೆ ಸ್ವಚ್ಛವಾಗಿಟ್ಕೊಳ್ಳಿ. ಬರೀ ಮನೆ ಅಂತಲ್ಲ, ಲೈಕ್ ಅನ್ನೆಸೆಸರಿ ಏನಾದ್ರು ಅದು ಹೇಳಿದ್ರಲ್ಲ, ಪರ್ಚೇಸ್ ಮಾಡಿ ಏನೋ ಸುಮ್ಮನೆ ಅನ್ನೆಸೆಸರಿ ಕಬೋರ್ಡ್ ಎಲ್ಲ ತುಂಬೋದು ಎಲ್ಲ ಮಾಡಬೇಡಿ. ಖಾಲಿ ಬಾಕ್ಸಸ್, ಖಾಲಿ ಖಾಲಿ ವೇಸ್ಟೇಜ್ ಆ ಥರ ಏನಾದ್ರು ಇತ್ತು ಅಂತಂದರೆ ಆಚೆ ಹಾಕ್ಬಿಡಿ. ಮತ್ತು ಏನಾದರೂ ನೀವು ಯೂಸ್ ಮಾಡದೇ ಇರೋ ಥರ ಏನಾದರೂ ಪದಾರ್ಥಗಳಿದೆ ಅಂದರೆ ಓಲ್ಡ್ ಏಜ್ ಹೋಮ್ ಆ ಥರ ಆ ಥರ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಪರ್ಚೇಸ್ ಮಾಡುವಾಗ್ಲೂ ಯೋಚನೆ ಮಾಡ್ಕೊಂಡು ಪರ್ಚೇಸ್ ಮಾಡಿ. Okay <laughs> okay home's energy reflects financial reality ಅಂತಿದ್ದಾರೆ. Okay, so place Lakshmi or Shri Yantra in home, maintain tidiness. ಈಗಿನ್ನೂ ಹೇಳಿದೆ, ಸೊ ಕ್ಲೀನಾಗಿರಬೇಕು ಮನೆ ಅಂತ. ಸೊ ದಿನ ಸ್ವಚ್ಛತೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. Okay, my home is a sanctuary of abundance and prosperity ಕೊಡ್ತಾ ಇದ್ದಾರೆ ನೋಡಿ. <laughs> ಓಮ್. ಓಕೆ, ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬೇಗ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Happy Deepavali once again. Lakshmi ಪೂಜೆ ಎಲ್ಲ ಚೆನ್ನಾಗಿ ಮಾಡಿ. <laughs> So wish you all once again happy Deepavali. ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ. Okay, thank you.